Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ಸಾಗು ಮಾಡ್ತಾಯಿದ್ದೀನಿ. ಹಾಗೆ ಸಾಗು ಜೊತೆಗೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿನ ಎರಡು ಥರ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ ನೋಡಿ. ಯಾಕೆಂದರೆ ನನ್ನ ಫೇವ್ರೇಟು ಬೀಟ್ರೋಟ್ ಕೂಡ. ಬೀಟ್ರೋಟು ಮತ್ತು ಹುಳ್ಳಿಕಾಯಿ, ಕ್ಯಾರೆಟು, ನವಿಲು ಕೋಸು, ಆಲೂಗೆಡ್ಡೆ ಕೂಡ ಹಾಕ್ಕೋಬೋದು. ಈ ಕಡೆ ನಾನು ಮಸಾಲೆಗೆ ಮಾಡ್ಕೋತಿದ್ದೀನಿ. ಅಂದರೆ ಸ್ವಲ್ಪ ಗ್ರೇವಿ ಥರ ಮಾಡ್ಕೋತಾ ಇದ್ದೀನಿ ನಾನು, ಅಂದರೆ ಸಾಗು ಥರ. ಶುಂಠಿ, ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು ಇಂಚು ಚಕ್ಕೆ, ಒಂದೆರಡು ಕಾಳು ಲವಂಗ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಮೆಣಸು ಹಾಕ್ಕೊಂಡಿದ್ದೀನಿ. ಎರಡು ಮೆಣಸು, ಆದರೆ ಮೆಣಸಿನ್ಕಾಯಿ ಕಡಿಮೆ ಹಾಕಿರೋದ್ರಿಂದ. ಈ ಕಡೆಗೆ ಪಾತ್ರೆಗೆ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ನಾನು ಸಾಸಿವೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಒಂದೆರಡು ಹಾಕಿದ್ರೆ ಬೆಂದಿರುತ್ತೆ ಅಲ್ವ, ಚೆನ್ನಾಗಿರುತ್ತೆ ಟೇಸ್ಟ್, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊನ ಹಚ್ಚಿಟ್ಕೊಂಡಿದ್ದೀನಿ. ಇದು ಫ್ರೈ ಆಗಬೇಕು. ಕಡಲೆಬೇಳೆ ಎಲ್ಲ ನೀಟಾಗಿ ಗೋಲ್ಡನ್ ಫ್ರೈ ಆದಮೇಲೆ ನಾನು ಈರುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಒಂಥರ ಪಲ್ಯಗಳಿಗೆಲ್ಲ ಈರುಳ್ಳಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಈರುಳ್ಳಿ ನಾವು ಎಷ್ಟು ಹಾಕ್ತೀವಿ ಅನ್ನೋದು. ಈರುಳ್ಳಿ ಒಂದು ಸ್ವಲ್ಪ ಅಂದರೆ ಲೈಟಾಗಿ ಫ್ರೈ ಆಯಿತು ಅಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣಶಕ್ತಿಗೂ ಒಳ್ಳೆಯದು, ತುಂಬಾ ಆರೋಗ್ಯಕ್ಕೆ ಒಳ್ಳೆ ಒಳ್ಳೆಯದು ಈರುಳ್ಳಿ. ಹಾಗಾಗಿ ನನಗೆ ಈರುಳ್ಳಿ ತುಂಬ ಇಷ್ಟ ಆಗುತ್ತೆ. ಸಾಂಬಾರಲ್ಲಿ ಸ್ವಲ್ಪ ಅಂದರೆ ಅದು ತುಂಬ ಫ್ರೈ ಆಗೋದ್ಕಿನ್ನ ಸ್ವಲ್ಪ ಹಾಫ್ ಬಾಯ್ಲ್ ಆಗಿಬಿಟ್ಟು ಬೆಂದಿರುತ್ತೆ ಅಲ್ವ, ಹಾಗೆ ಬೆಂದಿರೋದು ಸಿಗ್ತಾಯಿತ್ತು ಊಟ ಮಾಡಬೇಕಾದ್ರೆ ಅಂದರೆ ನನಗಂತೂ ತುಂಬಾ ಇಷ್ಟ. ಹಾಗಾಗಿ ಒಂದೊಂದೇ ಇವಾಗ ಈರುಳ್ಳಿ ಫ್ರೈ ಆದಮೇಲೆ ತರಕಾರಿ ಏನು ಹಚ್ಕೊಂಡಿದ್ದೆ, ನವಿಲುಕೋಸು, ಕ್ಯಾರೆಟು, ಬೀಟ್ರೋಟು, ಹುಳ್ಳಿಕಾಯಿ ಎಲ್ಲದನ್ನು ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಬಟ್ ಕರೆಂಟ್ ಹೋಗಿತ್ತು ಗಾಯ್ಸ್, ಅದಕ್ಕೋಸ್ಕರ ನನಗೆ ಮಸಾಲೆನ ರುಬ್ಬಿಬಿಟ್ಟು ಡೈರೆಕ್ಟ್ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಕರೆಂಟ್ ಬರೋದ್ರೊಳಗಡೆ ನಾನು ಇದನ್ನು ಒಂದು ವಿಷಲ್ ಎರಡು ವಿಷಲ್ ಕೂಗಿಸ್ಕೊಬಿಡೋಣ ತರಕಾರಿ ಅಂತೇಳ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಉಪ್ಪನ್ನ ಸೇರಿಸಿ ಮುಚ್ಚಳ ಮುಚ್ಚಿ ಬೇಯೋದಕ್ಕೆ ಇಟ್ಟೆ. ಅಷ್ಟರಲ್ಲಿ ಕರೆಂಟ್ ಬರುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಆದರೂ ಅದು ಕೂಗಿದ್ರೂ ಕರೆಂಟ್ ಬರಲಿಲ್ಲ. ಅಷ್ಟರಲ್ಲಿ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಕಾಫಿನ ಕೂಡ ಕುಡಿಯೋಣ ಅಂತ ಹೊರಗಡೆ ತೊಗೊಂಡು ಬಂದೆ, ಅಷ್ಟರಲ್ಲಿ ಕರೆಂಟು ಬಂದುಬಿಡ್ತು. ಹಾಗೆ ಏನಾದರೂ ಈಗ ಇಷ್ಟಪಟ್ಟು ಏನಾದರೂ ಮಾಡೋಣ ಅಂತ ಹೋಗ್ತೀವಿ ಅಷ್ಟೇ, ಅದೇ ಗ್ಯಾಪಲ್ಲಿ ನಾವು ಕೆಲಸ ಮಾಡೋ ಅಂಥ ಟೈಮ್ ಬಂದುಬಿಡುತ್ತೆ. ಹಾಗಾಗಿ ಅದನ್ನು ಸೈಡ್ಗಿಟ್ಟು ಮತ್ತೆ ಕಾಫಿ ಸೈಡ್ಗೆ ಇಟ್ಬಿಟ್ಟು ಹೋಗಿ ಮಸಾಲೆ ಎಲ್ಲ ರುಬ್ಕೊಂಡ್ಬಿಟ್ಟು ರೆಡಿ ಮಾಡಿಕೊಂಡೆ. ಯಾಕೆಂದರೆ ಕರೆಂಟ್ ಮತ್ತೆ ಹೋದರೆ ಪ್ರಾಬ್ಲಮ್. ಈಗ ಸಿಟಿ ಆದ್ರೂ ಕರೆಂಟ್ ಟೌನಲ್ಲಿ ಕೂಡ ಸರಿಯಾಗಿ ಕರೆಂಟ್ ಕೊಡ್ತಿಲ್ಲ, ಇನ್ನು ಹಳ್ಳಿ ಕಡೆ ಹಳ್ಳಿ ಕಡೆಗೆಲ್ಲ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಈ ಕಡೆ ನಾನು ಬೀಟ್ರೋಟನ್ನು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ರಸನ, ಅಂದರೆ ಬೀಟ್ರೋಟ್ ಏನಿರುತ್ತೆ ಅದನ್ನು ಮಿಕ್ಸಿಗೆ ಹಾಕಿ ನಾನು ಇದು ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ತುರಿದು ಕೂಡ ನೀರನ್ನು ತಕ್ಕೋಬೋದು. ಇದು ಚಪಾತಿ ಅಂತೂ ಸಕ್ಕತ್ತಾಗಿತ್ತು ನನಗೆ. ಬೀಟ್ರೋಟು ಅಂದ್ರೇ ಪ್ರಾಣ, ಹಸಿದು ಕೊಟ್ಟರೆ ಹಂಗೆ ತಿಂದುಬಿಡ್ತೀನಿ ಬೀಟ್ರೋಟು. ಹಾಗಾಗಿ ನನಗೆ ಬೀಟ್ರೋಟ್ ಚಪಾತಿನ ಮಾಡ್ಕೊಳ್ಳೋಣ ಇವತ್ತು ಅಂತೇಳ್ಬಿಟ್ಟು ಮಾಡಿಕೊಂಡೆ. ಯಾಕೆಂದರೆ ನಮ್ಮ ಮನೆಯವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಈ ಥರ ಎಲ್ಲ ಕಲರಾಗಿರೋದು ಈ ಥರ ಏನು ಇಷ್ಟ ಆಗಲ್ಲ. ಈ ಥರ ಸೊಂಡಿಗೆ ಎಲ್ಲ ಬರುತ್ತೆ, ನಿಮಗೆ ಗೊತ್ತಿರ್ಬೋದು, ಸಂತೆಗಳಲ್ಲೆಲ್ಲ ಮಾರ್ತಿರ್ತಾರೆ ಕಲರ್ ಕಲರ್ ಸಂಡಿಗೆಗಳು, ಅದನ್ನು ಇಷ್ಟಪಡೋದಿಲ್ಲ ಅವರು. ಕಲರೆಲ್ಲ ಹಾಕಿರ್ತಾರೆ ಕೆಮಿಕಲ್ಸು ಅಂತ ಹೇಳ್ಬಿಟ್ಟು. ಇವ್ರು ನಮ್ಮ ಮನೆ ಗಂಡನ ಮನೆಯವರು ಯಾರೂ ಅಷ್ಟು ಇಷ್ಟಪಡಲ್ಲ ಈ ಥರದ್ದು, ನನಗೆ ಇಷ್ಟ ಆಗುತ್ತೆ. ಅದಕ್ಕೆ ಇದೇನು ನ್ಯಾಚುರಲ್ ತರಕಾರಿ ಕಲರ್ ಅಲ್ವಾ, ಹಾಗಾಗಿ ನಾನು ಬೀಟ್ರೋಟ್ದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೆ. ಬಟ್ ಸಕ್ಕತ್ತಾಗಿ ಬಂದಿತ್ತು. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು. ಬಟ್ ನಾನು ಉಪ್ಪನ್ನು ನಮ್ಮ ಮನೆಯವ್ರಿಗೆ ಕಲಿಸಿದ್ನಲ್ವ, ಆ ಉಪ್ಪು ಅದಕ್ಕೆ ಉಪ್ಪು ಹಾಕ್ಬಿಟ್ಟಿದ್ದೀನಿ. ಬಟ್ ಇದಕ್ಕೆ ನಾನು ಹಾಕೋದನ್ನು ಮರ್ತುಬಿಟ್ಟಿದ್ದೆ, ಉಪ್ಪೊಂದು ಹಾಕಿರಲಿಲ್ಲ. ಆಮೇಲೆ ತಿನ್ನಬೇಕಾದ್ರೆ ಸಾಗುಗೆ ಸ್ವಲ್ಪ ಸೇರಿಸ್ಕೊಂಡು ಪಕ್ಕದಲ್ಲಿ ಉಪ್ಪಿನಕಾಯಿ ಹಾಕ್ಕೊಂಡ್ರೂ ಸಾಕಾಗತ್ತೆ. ಈಗ ಕಲಸ್ಬಿಟ್ಟು ಇಟ್ಟಿದ್ದೀನಿ. ಅದನ್ನು ನಮ್ಮ ಮನೆಯವ್ರಿಗೆ ಮಾಡೋದನ್ನು ಅದು ಪ್ಲೈನು ಮಾಮೂಲಿ ಗೋಧಿ ಹಿಟ್ಟು ಹೇಗೆ ಕಲಿಸ್ತೀವೋ ಹಾಗೆ ಸಕ್ಕರೆ, ಉಪ್ಪು, ನೀರು, ಎಣ್ಣೆ, ಹಾಲು, ಮೊಸರು ಹಾಕ್ಬಿಟ್ಟು ಕಲಸಿರೋ ಅಂಥದ್ದು. ಪ್ರತಿ ಸಲ ಗೋಧಿ ಹಿಟ್ಟನ್ನು ಕಲಿಸ್ಬೇಕಾದ್ರೂ ಇಷ್ಟನ್ನು ಆ್ಯಡ್ ಮಾಡೇ ಮಾಡಿರ್ತೀವಿ, ಯಾಕೆಂದರೆ ಸಾಫ್ಟಾಗಿ ಬರಲಿ ಅಂತೇಳ್ಬಿಟ್ಟು. ಈ ಕಡೆಗೆ ಮರ್ತುಬಿಟ್ಟು ನಾನು ಬ್ಲಾಗ್ ಮಾಡ್ತಿದ್ದೀನಿ ಅಂತ ಮರ್ತುಬಿಟ್ಟು ಮಸಾಲೆ ರುಬ್ಬಿರೋದನ್ನೆಲ್ಲ ಹಾಕ್ಬಿಟ್ಟು ಧನಿಯಾ ಪುಡಿನೂ ಸೇರಿಸ್ಬಿಟ್ಟಿದ್ದೆ. ಅಷ್ಟರಲ್ಲಿ ಜ್ಞಾಪಕಕ್ಕೆ ಬಂದುಬಿಡ್ತು ಮಿಕ್ಸ್ ಮಾಡೋದ್ರೊಳಗಡೆ. ಆವಾಗ ಶೂಟ್ ಮಾಡಿಕೊಂಡೆ ವೀಡಿಯೋನ. ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಬಿಟ್ನೇನೋ ಅಂತ ಅನ್ನಿಸ್ತು. ಆಮೇಲೆ ಕುದೀತಾ ಕುದೀತಾ ಅದು ಸ್ವಲ್ಪ ಗ್ರೇವಿನೇ ಆಯಿತು, ಗಟ್ಟಿನೇ ಆಯಿತು. ಯಾಕಂದರೆ ಇಬ್ಬರೇ ಇದ್ದಿದ್ದಲ್ವ, ನನಗೆ ನೆಕ್ಸ್ಟ್ ಟೈಮ್ಗೆ ಸಾಂಬಾರು ಮಾಡಬೇಕಾಗುತ್ತಲ್ಲಪ್ಪ ಅನ್ನೋ ಟೆನ್ಷನ್ನ ಕಳ್ಕೊಬೇಕು ಅಂದರೆ ಏನು ಮಾಡ್ತೀನಿ ಅಂದರೆ, ಇಬ್ಬರೇ ಇದ್ದರೆ ನನ್ನ ಅಡುಗೆ ಮಾಡೋದಕ್ಕೆ ಒಂಥರ ಬೇಜಾರಾಗ್ತಿರ್ತದೆ. ಅಂದರೆ ಜಾಸ್ತಿ ಜನ ಇದ್ದರೆ ಮಾಡಲೇಬೇಕಾದಂಥ ಟೈಮು, ಇಬ್ಬರೇ ಇದ್ದರೆ ಯಾರು ಮಾಡ್ತಾರೆ ಗುರು ಅನ್ನೋ ಹಾಗೆ ಇರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಏನು ಮಾಡ್ತಾಯಿರ್ತೀನೋ ಅದನ್ನೇ ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ. ಯಾಕೆಂದರೆ ಎರಡು ಟೈಮ್ಗೆ ಆಗಿಬಿಡಲಿ, ಇವಾಗ ತಿಂದುಬಿಟ್ರೆ ನೆಕ್ಸ್ಟ್ ಟೈಮ್ಗೂ ಇರಲಿ ಅಂತೇಳ್ಬಿಟ್ಟು ಆ ಥರ ಮಾಡ್ಕೋತೀನಿ. ಹಾಗಾಗಿ ಅದೇ ರೀತಿಯೇ ಇಲ್ಲೂ ಕೂಡ ಮಾಡಿದೆ. ಬಟ್ ನೋಡಿ ಇವಾಗ ಗಟ್ಟಿಯಾಗಿದೆ, ಈಗ ರೆಡಿ ಕೂಡ ಆಗಿದೆ ಪಲ್ಯ. ಪಲ್ಯ ಈಗ ಕೊತ್ತಂಬರಿ ಸೊಪ್ಪಿದ್ದಿದ್ರೆ, ಅಂದರೆ ಮೇಲ್ಗಡೆ ಉದುರಿಸಿದ್ರೆ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿರೋದು. ಯಾಕೆಂದರೆ ಕೊತ್ತಂಬರಿ ಕಡ್ಡಿ ಇರುತ್ತೆ ಅಲ್ಲ, ಕಡ್ಡಿ ಯಾರು ಇಷ್ಟಪಡಲ್ಲ, ಬಟ್ ನಂಗೆ ಇಷ್ಟ ಆಗುತ್ತೆ. ಈ ಥರ ಮಸಾಲೆ ಸಾರುಗಳಿಗೆ ಹಚ್ಚಿಬಿಟ್ಟು ಹಾಕಿ ನೋಡಿ ಕುದಿಯೋ ಟೈಮಲ್ಲಿ ಸಾರು ಮಾತ್ರ ಅದ್ರ ಟೇಸ್ಟ್ ಬೇರೆ ಲೆವೆಲ್ಗೆ ಹೊರ್ಟೋಗುತ್ತೆ. ಕಡ್ಡಿ ಸಮೇತ ಹಚ್ಚಿಬಿಟ್ಟು ತೊಳೆದು ಹಚ್ಚಿ ಹಾಕೋದ್ರಿಂದನೇ ಕುದಿಬೇಕಾದ್ರೆ ಸಕ್ಕತ್ತಾಗಿರುತ್ತೆ ಸಾಂಬಾರು ಆಗಲಿ ಪಲ್ಯಗಳಾಗಲಿ ಚೆನ್ನಾಗಿರುತ್ತೆ. ಈ ಕಡೆ ನಾನು ನಮ್ಮ ಮನೆಯವ್ರಿಗೆ ಚಪಾತಿನ, ಅವ್ರದ್ದು ಚಪಾತಿ ಅಂದರೆ ಪ್ಲೈನ್ ಚಪಾತಿ ಏನಿತ್ತು ಗೋಧಿ ಹಿಟ್ಟಿಂದು, ಆ ಚಪಾತಿನ ಸುಡ್ತಾಯಿದ್ದೀನಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಗಾಯ್ಸ್. ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಗ್ರೂಪ್ಗಳಿರುತ್ತಲ್ಲ ವಾಟ್ಸಪ್ಪಲ್ಲಿ, ಆ ಥರ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಕಡೆ ಚಪಾತಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಂತ ಹೇಳ್ಬಿಟ್ಟು. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ ಗಾಯ್ಸ್, ಮರ್ತ್ಬಿಟ್ಟೆ ಅಂದ್ಕೊಂಡ್ರೆ ಇಲ್ಲ, ಫೇಸ್ಬುಕ್ಕಲ್ಲೂ ಅಪ್ಲೋಡ್ ಆಗ್ತಿದೆ ವಿಡಿಯೋ, ಅಲ್ಲೂ ಕೂಡ ನೋಡಿ ಸಪೋರ್ಟ್ ಮಾಡಿ. ಈ ಕಡೆ ಬೀಟ್ರೋಟ್ ಚಪಾತಿ ಕೂಡ ನಾನು ಸುಡ್ತಾ ಇದ್ದೀನಿ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಅಂದರೆ ಏನೋ ಕಲರ್ ಹಾಕಿದ್ದಾರೆ ಅನ್ನೋ ಥರನೇ ಬಂದಿದೆ, ಬಟ್ ಒಂದು ಚೂರು ಕಲರ್ ಹಾಕಿಲ್ಲ. ಬೀಟ್ರೋಟನ್ನು ನಾನು ರುಬ್ಬಿಬಿಟ್ಟು ಹಾಕಿದ್ದೀನಿ. ನಿಮ್ಗೆ ಇಷ್ಟೊಂದು ರುಬ್ಬೋದಕ್ಕೆಲ್ಲ ಟೈಮ್ ಇಲ್ಲ ಅಂದರೆ ತುರಿದ್ಬಿಟ್ಟು ಅದರ ರಸನ ಕೂಡ ಹಿಂಡ್ಕೋಬೋದು, ಇಲ್ಲಾಂದರೆ ತುರಿದ್ಬಿಟ್ಟು ಕೂಡ ಹಂಗೇ ಹಾಕ್ಕೊಟ್ರು ಮಕ್ಳುಗಳು ಇಷ್ಟಪಟ್ಟು ತಿಂತಾರೆ. ಯಾಕೆಂದರೆ ತುರಿಯೋದ್ರಿಂದ ಅದು ಒಂಥರ ತೆಳುವಾಗಿ ಬಂದಿರುತ್ತೆ ಅಲ್ವ, ಬೇಯುತ್ತೆ. ಇಷ್ಟು ಬೇ ಇಷ್ಟರಲ್ಲಿ ಸುಡಬೇಕಾದ್ರೆ ಬೆಂದೇ ಬೆಂದಿರುತ್ತೆ, ಚೆನ್ನಾಗಿರುತ್ತೆ. ಈಗ ಪಲ್ಯ ಕೂಡ ಹಾಕ್ತೀನಿ ನೋಡ್ಬೋದು, ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿ ಬಂದಿತ್ತು. ಈ ಕಡೆ ನಮ್ಮ ಮನೆಯವ್ರಿಗೂ ಕೂಡ ಹಾಕ್ಬಿಟ್ಟು ಚಪಾತಿ ಮತ್ತು ಸಾಗುನ ಕೊಟ್ಟೆ. ಸಾಗುನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ರುಚಿಯಾಗಿತ್ತು. ಬಟ್ ನನ್ನ ಬೀಟ್ರೋಟು ಚಪಾತಿಗೆ ಉಪ್ಪನ್ನು ಹಾಕೋದನ್ನು ಮರ್ತಿದ್ರಿಂದನ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು. ನಾನು ಅದ್ರ ಜೊತೆಗೆ ಉಪ್ಪಿನಕಾಯಿನ ಸೇರಿಸ್ಕೊಂಡೆ. ಉಪ್ಪಿನಕಾಯಿ ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ಲ, ಉಪ್ಪಿನಕಾಯಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು, ಅದೇ ಉಪ್ಪಿನಕಾಯಿನೇ ತಿಂತಾಯಿದ್ರೆ ಸ್ವರ್ಗ. ಉಪ್ಪಿನಕಾಯಿ ಉಪ್ಪು ಜಾಸ್ತಿ ಆಗಿಲ್ಲ, ಖಾರನೂ ಜಾಸ್ತಿ ಆಗಿಲ್ಲ, ಅಷ್ಟು ಚೆನ್ನಾಗಿದೆ. ಅದಕ್ಕೆ ಅನ್ನ ಮಿಕ್ಸ್ ಮಾಡ್ಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಅವತ್ತಿಂದ ನಾನು ಅನ್ನನೇ ಮಾಡಿಲ್ಲ ಗೈಸ್, ಹಾಗಾಗಿ ನನಗೆ ಅನ್ನ ಮಾಡಿಲ್ಲದೆ ಕಾರಣ ಉಪ್ಪಿನಕಾಯಿ ರಸದಲ್ಲಿ ಅನ್ನ ತಿನ್ನೋಕ್ಕಾಗ್ತಾಯಿಲ್ಲ. ಈ ಕಡೆ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಗೈಸ್, ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸೇರೋವರೆಗೂ ಬಾಯ್.